ಆವಾಜ್ ದೋ. We want OPS. We want OPS. We want OPS. We want OPS. ನಿಶ್ಚಿತ ಪಿಂಚಣಿ, ನಿಶ್ಚಿತ ಪಿಂಚಣಿ ಜಾರಿಯಾಗಲಿ, ಜಾರಿಯಾಗಲಿ.
ಕಂಟಿನ್ಯೂ ಹಂಗೆ ಹೇಳ್ರಿ, ಇನ್ನೊಂದು ಒಂದು ನಿಮಿಷ.
ತೊಲಗಲಿ, ತೊಲಗಲಿ, ಜಾರಿಯಾಗಲಿ, ಜಾರಿಯಾಗಲಿ. ನೌಕರರೇ ಒಂದಾಗಿ, ನೌಕರರೇ ಒಂದಾಗಿ, ಆವಾಜ್ ದೋ.
We are opposite all over India. That is Central Government Act. We are at the state government. State government having a separate jurisdiction. Separate ಸರ್ಕಾರ, ಕರ್ನಾಟಕ ಸರ್ಕಾರ ಯಾವ ಇಂಡಿಪೆಂಡೆಂಟ್ ಡಿಸಿಷನ್ ತೊಗೊಬೋದು. ಅದಕ್ಕೋಸ್ಕರ ಕರ್ನಾಟಕ ಪ್ರಣಾಳಿಕೆಯಲ್ಲಿ ಹೇಳಿದ ಪ್ರಕಾರ, ಆರನೇ ಪ್ರಣಾಳಿಕೆ ಪ್ರಕಾರ ಸರ್ಕಾರ, ಕರ್ನಾಟಕ ಸರ್ಕಾರ ಎನ್‌ಪಿಎಸ್ ಅಂತ ಓಪಿಎಸ್ ತರಲೇ ಕೊಡಬೇಕು, ತಂದು ಕೊಡಲೇಬೇಕಂತ ಕೇಳಿದೆ. ನಮ್ಮ ಅಸೋಸಿಯೇಷನ್ ಜೊತೆ ನಾಲ್ಕೈದು ಮೀಟಿಂಗ್ ಆಗಿದೆ. ಮತ್ತು ಸಿದ್ದರಾಮಯ್ಯ ಭರವಸೆ ಕೊಟ್ಟಿದ್ರು. ಮೊನ್ನೆ ಕಮಿಟಿ ಚೇಂಜ್ ಮಾಡಿದ್ದಾರೆ, ಕಮಿಟಿ ಮತ್ತೆ ರೀಫ್ರೆಶ್ ಮಾಡಿದ್ದಾರೆ. ಹಿಂದೆ ಮಾಡಿದ ಕಮಿಟಿಗಳು ಯಾವುದೂ ಕೂಡ ಒಂದು ಮೀಟಿಂಗ್ ಮಾಡಿಲ್ಲ, ಒಂದು ಯಾವುದೂ ಕೂಡ ಒಂದು ಕಾರ್ಯಗತವಾಗಿ ಮಾಡಿಲ್ಲ. ಅದಕ್ಕೆ ಸಿದ್ದರಾಮಯ್ಯ ಸರ್ಕಾರಕ್ಕೆ ನಾವು ಇದು ಕೇಂದ್ರ ಸರ್ಕಾರ ಮಾಡಿದಂಥ ಅದೇ ಸಿಸ್ಟಮ್ನ ನಾವು ಸ್ಟೇಟ್ ಗೌರ್ಮೆಂಟ್ ಅಡಾಪ್ಟ್ ಮಾಡ್ಕೊಬೇಡಿ. ನೀವು ನಿಮ್ಮ ಪ್ರಾಮಿಸ್ ಮಾಡೋ ಕಾಂಗ್ರೆಸ್ನ ಪ್ರಣಾಳಿಕೆ ಮ್ಯಾನಿಫೆಸ್ಟೋದಲ್ಲಿ ಏನು ಮೆನ್ಷನ್ ಮಾಡಿದೆ, ಆರನೇ ಪ್ರಣಾಳಿಕೆ ಪ್ರಕಾರ ಎನ್‌ಪಿಎಸ್ ಓಪಿಎಸ್ ಕೊಡ್ತೀನಿ, ಆ ಪ್ರಣಾಳಿಕೆಯನ್ನು ಕಾರ್ಯರೂಪಕ್ಕೆ ತಗೊಂಬನ್ನಿ. ನಮ್ಮ ಎಲ್ಲ ಸರ್ಕಾರ ನೌಕರರು ನಿಮಗೆ ವೋಟ್ ಫಾರ್ ಓಪಿಎಸ್ ಅಭಿಯಾನ ಮೂಲಕ ನಾವು ಸಪೋರ್ಟ್ ಮಾಡಿದ್ದಕ್ಕಾಗಿ ನೀವು ಒಂದು 136 ಸೀಟ್ಗಳನ್ನ ಪ್ರಣಾಳಿಕೆಯಲ್ಲಿ ಬಹುಮತದಿಂದ ಗೆದ್ದು ಬಂದಿದ್ದೀರಿ. ಆ ಬಹುಮತದ you are very majority ಇರೋದ್ರಿಂದ you are take the decision at early stage. Otherwise the association opposition ಮಾಡುತ್ತೆ. ನೀವು ನಿಮ್ಮ ಮಾತಿಗೆ ಯಾವತ್ತೂ ಕೂಡ ಬದ್ಧರಾಗಿದ್ದೀರಾ ಅಂತ ಸರ್ಕಾರ, ಕರ್ನಾಟಕದ 6 ಕೋಟಿ ಜನಕ್ಕೆ ಗೊತ್ತಿದೆ. ಸಿದ್ದರಾಮಯ್ಯ ಸರ್ಕಾರನವರು ಸಹಾಯ ಸಾಮ ಅವರಿಗೆ ಅವರು ಮಾಡೇ ಮಾಡ್ತಾರೆ ನಂಬಿಕೆನೂ ಇದೆ. ನಾವು ಇಷ್ಟರಲ್ಲೇ ಸಾಧ್ಯದಲ್ಲೇ ನಮ್ಮ ಸಿದ್ದರಾಮಯ್ಯ ಸಾಹೇಬರ ಸರ್ಕಾರದವರು ನಮಗೆ ನಮ್ಮ ಎನ್‌ಪಿಎಸ್ ತೆಗೆದು ಓಪಿಎಸ್ ಕೊಡ್ತಾರೆ ಅಂತ ಭರವಸೆ ಇದೆ. ನಮ್ಮ ಸರ್ಕಾರ, ಕರ್ನಾಟಕ ಸರ್ಕಾರದ ಮೇಲೆ ನಮ್ಗೆ ಭಾಳ ಭರವಸೆ ಇದೆ. ಸೆಂಟ್ರಲ್ ಕೊಟ್ಟಿದ್ದಾರೆ ಅಂತ ನಮಗೂ ಅಡಾಪ್ಟ್ ಮಾಡ್ಕೊಂಡು ಹೋಗಬೇಡಿ. ನಮಗೂ ಕೂಡ ಎನ್‌ಪಿಎಸ್ ಅದು ಓಪಿಎಸ್ ನಿಮ್ಮ ಆ್ಯಸ್ ಪರ್ ಪ್ರಣಾಳಿಕೆ ಮ್ಯಾನಿಫೆಸ್ಟೋ ಪ್ರಕಾರ ಎಕ್ಸಿಕ್ಯೂಟ್ ಮಾಡಿಕೊಡಿ ಅಂತ ಸಿದ್ದರಾಮಯ್ಯ ಸರ್ಕಾರ, ಕರ್ನಾಟಕ ಸರ್ಕಾರಕ್ಕೆ ನಾನು ಕೇಳ್ಕೊತಾ ಇದ್ದೀನಿ. ನನ್ನ ಹೆಸರು ಎನ್.ಟಿ. ಲೋಕೇಶ್ ಅಂದ್ಬಿಟ್ಟು, ಕರ್ನಾಟಕ ರಾಜ್ಯ ಎನ್‌ಪಿಎಸ್ ನೌಕರ ಸಂಘದ ಅಧ್ಯಕ್ಷ, ಬೆಳಗಾಂ ಘಟಕ.